Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ದಿನ ತಿಳಿಸ್ತಾ ಇರುವಂಥದ್ದು ಆಷಾಢ ಮಾಸದಲ್ಲಿ ಬರುವಂಥ ಭಾನುವಾರದ ದಿನ ತಪ್ಪದೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾಕಂದರೆ ನಾವು ಪ್ರತಿನಿತ್ಯ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮನ್ನು ಕೈ ಹಿಡಿಯುತ್ತೆ, ಬರುವಂಥ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇರಬಹುದು, ಬೇರೆ ರೀತಿಯ ತೊಂದರೆ ಇರಬಹುದು. ಆ ಕಷ್ಟಗಳು ಅನ್ನೋದು ರಿಪೀಟ್ ಆಗ್ತಾ ಇದ್ದಾಗ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೆ ಬಹಳ ಬೇಗ ನಮಗೆ ಒಳ್ಳೆಯ ಒಂದು ರಿಸಲ್ಟನ್ನು ಕೊಡುತ್ತೆ. ಭಾನುವಾರ ಅಂದರೆ ನಾವು ಸೂರ್ಯನಿಗೆ ಪೂಜಿಸುವಂಥ ಒಂದು ದಿನ. ಪ್ರತಿನಿತ್ಯ ಕೂಡ ನಮಗೆ ಕಣ್ಣಿಗೆ ಕಾಣಿಸುವಂಥ ಅತಿ ಶಕ್ತಿ ಹೊಂದಿರುವಂಥ ಸೂರ್ಯ ಭಗವಾನನಿಗೆ ಅರ್ಘ್ಯ ಬಿಡೋದು ಅಂದರೆ ಬಹಳ ಚೆನ್ನಾಗಿರುತ್ತೆ. ಯಾಕೆ ಅಂದರೆ ಆರೋಗ್ಯವಾಗಿರ್ತೀವಿ, ತುಂಬ ತೇಜಸ್ಸು ಅನ್ನೋದು ಇರುತ್ತೆ, ಆತ್ಮಸ್ಥೈರ್ಯ ಅನ್ನೋದು ಕೊಡುತ್ತೆ. ಯಾರಿಗೆ ಗೌರ್ಮೆಂಟ್ ಕೆಲಸ ಬೇಕು ಅಂತ ಬಯಸ್ತಾ ಇರ್ತಾರೆ, ಅದಕ್ಕೆ ಬೇಕಾಗಿರುವಂಥ ಪ್ರಯತ್ನಗಳನ್ನು ಪಡ್ತಾ ಇರ್ತಾರೆ ನೋಡಿ, ಅವರು ಪ್ರತಿನಿತ್ಯ ಕೂಡ ಸೂರ್ಯ ಭಗವಾನನಿಗೆ ಅಕ್ಷತೆಯನ್ನು ಹಾಕಿ ನೀವು ಅರ್ಘ್ಯವನ್ನು ಬಿಡೋದ್ರಿಂದ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಒಂದೊಂದು ವಸ್ತುವನ್ನು ಹಾಕಿ ನಾವು ಅರ್ಘ್ಯ ಬಿಡೋದ್ರಿಂದ ಆ ಕೋರಿಕೆಗಳು ಅನ್ನೋದು ನೆರವೇರುತ್ತೆ. ಮನೆ ಕಟ್ಕೊಳ್ಬೇಕು, ಮದುವೆ ಮಾಡ್ಕೊಳ್ಬೇಕು, ಹಾಗೆ ದಂಪತಿಗಳಿಗೆ ಮಕ್ಕಳಾಗಬೇಕು, ಈ ರೀತಿ ಇರುತ್ತಲ್ವ, ಅವರು ಈ ಕೆಲಸವನ್ನು ಮಾಡ್ಕೊಳ್ಳಿ. ಇನ್ನು ಚಿಕ್ಕ ಮಕ್ಕಳ ಕೈಯಲ್ಲಿ ಪ್ರತಿನಿತ್ಯ ಮಾಡಿಸ್ಬಹುದು, ಅಥವಾ ಪ್ರತಿನಿತ್ಯ ಆಗಲಿಲ್ಲ ಅಂತ ಹೇಳ್ತಾರೆ ನೋಡಿ, ಅವರು ಭಾನುವಾರದ ದಿನ ಆದರೂ ಅಂದರೆ ವಾರದಲ್ಲಿ ಒಮ್ಮೆ ಆದರೂ ನಮಗೆ ಭಾನುವಾರ ಅಂದರೆ ನಾವು ಸೂರ್ಯ ಭಗವಾನನಿಗೆ ಮೀಸಲಿಡುವಂಥ ದಿನ. ಆ ದಿನ ಮಾಡಿಕೊಂಡ್ರೆ ತುಂಬ ಶಕ್ತಿ ಅನ್ನೋದು ಇರುತ್ತೆ. ಎಲ್ರಿಗೂ ಕೂಡ ಆರೋಗ್ಯ ಅನ್ನೋದು ತುಂಬ ಚೆನ್ನಾಗಿರುತ್ತೆ. ಈಗಿನ ಕಾಲದಲ್ಲಿ ಆರೋಗ್ಯ ಅನ್ನೋದೇ ಮಹಾಭಾಗ್ಯ. ಅದನ್ನು ಕಾಪಾಡ್ಕೊಳ್ಳೋದಕ್ಕೆ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಇದರ ಜೊತೆ ಹೇಳ್ತಾ ಇದ್ದೀನಿ ನೋಡಿ, ಯಾರಿಗೆ ತುಂಬಾ ಈ ಜಾಸ್ತಿ ಸಮಸ್ಯೆಗಳು ಇರುತ್ತೆ ನೋಡಿ, ಒಂದು ಎರಡು ಸಮಸ್ಯೆ ಅಲ್ಲ ಸ್ನೇಹಿತರೆ, ಅದರಿಂದ ತುಂಬ ಒದ್ದಾಡ್ತಾ ಇದ್ದೀವಿ, ಒಂದು ಹತ್ತು ಹದಿನೆಂಟು ಸಮಸ್ಯೆ ಇದೆ ಜಾಸ್ತಿನೇ, ಅದರಿಂದ ಹೊರಗೆ ಬರಲೇಬೇಕು ಅಂತ ಹೇಳಿದ್ರೆ ಅವ್ರು ಮಾತ್ರ ವಿಶೇಷವಾಗಿ ತಾಮ್ರದ ಚೊಂಬಲ್ಲಿ ಶುದ್ಧವಾದ ನೀರನ್ನು ಹಾಕಿಬಿಟ್ಟು ನೀವು ಈ ಕಾಳು ಮೆಣಸು ಬರುತ್ತಲ್ವ, ಅದನ್ನು ಏಳು ಹಾಕಿ ಕೌಂಟ್ ಮಾಡ್ಕೊಂಡಿದ್ದೆ, ಏಳು ಕಾಳು ಮೆಣಸನ್ನು ಹಾಕ್ಬಿಟ್ಟು ಅರ್ಘ್ಯವನ್ನು ಬಿಡಿ. ಅದಾಗಲಿಲ್ಲ ಅಂದರೆ ಇನ್ನೇನು ಮಾಡಬೇಕು ಅಂದರೆ ಈ ಒಣ ಮೆಣಸಿನ್ಕಾಯಿ ಇರುತ್ತಲ್ವ, ಅದರಲ್ಲಿ ಅದ್ರ ಒಳಗಡೆ ಬರುವಂಥ ಬೀಜ ಇರುತ್ತೆ ನೋಡಿ, ಅದನ್ನು ಒಂದಷ್ಟು ಕೌಂಟ್ ಮಾಡ್ಕೊಂಡಿದ್ದೆ ನೀವು ಏಳು ಒಂಬತ್ತು ಇಪ್ಪತ್ತೊಂದು ಈ ಥರ ಸಂಖ್ಯೆಗಳಲ್ಲಿ ತಗೊಂಡಿದ್ದೆ. ಅದನ್ನು ಅದರಲ್ಲಿ ನೀರಲ್ಲಿ ಹಾಕ್ಬಿಟ್ಟು ಕೇಳಿಕೊಂಡು ಬೆಳಗ್ಗೆನೆ ನೀವು ಸೂರ್ಯ ಉದಯಿಸುವ ಸಮಯದಲ್ಲಿ ಸೂರ್ಯನಿಗೆ ಅರ್ಘ್ಯವನ್ನು ಬಿಟ್ಟಾಗ ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಭಾನುವಾರದ ದಿನ ಮಾತ್ರ ಈ ಪರಿಹಾರವನ್ನು ಯಾವುದು ಈಗ ತಿಳಿಸುವಂಥದ್ದು ಮಾಡ್ಕೊಳ್ಳಿ. ಬೇವಿನ ಎಲೆಯ ಪರಿಹಾರ. ಬೇವಿನ ಎಲೆ ಅನ್ನೋದು ನಿಮಿಷದಲ್ಲಿ ಸಮಸ್ಯೆಗಳನ್ನು ಹೋಗ್ಲಾಡಿಸುತ್ತೆ. ನಮಗೆ ಆಯುರ್ವೇದಿಕ್ಕಲ್ಲೂ ಅಷ್ಟೇ ಆರೋಗ್ಯ ದೃಷ್ಟಿಯಿಂದ ಹಾಗೂ ನಾವು ಆಧ್ಯಾತ್ಮಿಕವಾಗಿಯೂ ಕೂಡ ಅಮ್ಮನವರಿಗೆ ಅಂದರೆ ಹೆಣ್ಣು ದೇವತೆಗಳಿಗೆ ಪೂಜಿಸುವಂಥದ್ದು ಶಕ್ತಿ ದೇವಿಯ ದೇವಸ್ಥಾನಗಳಲ್ಲಿ ಹಾಗೂ ಮನೆಯಲ್ಲೇ ನಾವು ಶಕ್ತಿ ದೇವಿಯ ಫೋಟೋ ಇಟ್ಕೊಂಡಿದ್ರೆ ಬೇವಿನ ಎಲೆಗಳನ್ನು ಇಟ್ಟು ಪೂಜೆ ಮಾಡುವಂಥದ್ದು ಎಲ್ರಿಗೂ ಗೊತ್ತಿರುತ್ತೆ. ಅದು ಭಾನುವಾರದ ದಿನಗಳಲ್ಲಿ ತುಂಬ ಜನ ಈ ರೀತಿ ಪರಿಹಾರಗಳನ್ನು ಮಾಡ್ಕೊಳ್ತಾರೆ. ಈಗ ನಮಗೆ ಆಷಾಢ ಬೇರೆ ಇದೆ. ಆಷಾಢ ಮಾಸದಲ್ಲಿ ಅಮ್ಮನವರಿಗೆ ಪೂಜೆಗಳನ್ನು ಮಾಡ್ಕೊಳ್ತೀವಿ. ಬೇವಿನ ಮರ ಅಂದ್ರೇ ದೇವತೆಗಳು ನೆಲೆಸಿರುವಂಥದ್ದು. ಆ ಅಮೃತ ಬಿಂದುಗಳು ಎಲ್ಲಿ ಬಿದ್ದಿರುತ್ತೋ ಆ ಜಾಗಗಳಲ್ಲಿ ಮಾತ್ರ ಬೇವಿನ ಮರ ಬೆಳೆಯುವಂಥದ್ದು, ಅಷ್ಟು ಪವಿತ್ರವಾಗಿರುತ್ತೆ. ಆ ಬೇವಿನ ಮರದ ಹತ್ರ ನಾವು ಸ್ವಲ್ಪ ಕಾಲ ಕೂತ್ಕೊಂಡಿದ್ರು ತುಂಬ ಜನಕ್ಕೆ ಅವ್ರದ್ದೇ ಆದಂಥ ಜಾಗ ಇರುತ್ತೆ ನೋಡಿ, ತೋಟ ಹೊಲ ಮಾಡ್ತಾ ಇರ್ತಾರೆ, ಅಂಥ ಜಾಗಗಳಲ್ಲಿ ಬೆಳೆಸಿರ್ತಾರೆ ಸ್ನೇಹಿತರೆ. ಆ ಜಾಗದಲ್ಲಿ ನೀವು ಕೂತ್ಕೊಂಡು ಒಂದಷ್ಟು ಕಾಲ ಸಮಯವನ್ನು ಕಳಿಬೇಕಾದ್ರೆ ನಿಮಗೆ ಆ ಒಂದು ಗಾಳಿ ಪರಿಶುದ್ಧವಾಗಿರುತ್ತೆ, ಒಳ್ಳೆ ಆರೋಗ್ಯ ಅನ್ನೋದು ಬರುತ್ತೆ, ನಮಗೆ ಆ ಈ ಒಳ್ಳೆ ಆಲೋಚನೆಗಳು ಬರುತ್ತೆ. ಹಾಗೂ ನಮ್ಮ ಕಷ್ಟಗಳು ಕೂಡ ಏನೋ ಒಂದು ಬಾಧೆ ಪಡ್ತಾ ಇರ್ತೀವಿ, ಕಣ್ಣೀರು ಹಾಕ್ತಾ ಇರ್ತೀವಿ ನೋಡಿ, ಮರದ ಹತ್ರ ಕೂತ್ಕೊಂಡು ಆ ಸಮಸ್ಯೆಗಳು ತೀರಲಿ ಅಂತ ನೀವು ಕೇಳ್ಕೊಂಡು ನೋಡಿ ಎಷ್ಟು ಬೇಗ ಸಮಸ್ಯೆಗಳು ತೀರುತ್ತೆ ಅನ್ನೋದು ನಿಮಗೇನೆ ಆಶ್ಚರ್ಯ ಪಡುವಂತೆ ಅದು ಬದಲಾವಣೆ ಅನ್ನೋದಾಗುತ್ತೆ. ಇನ್ನು ಇದನ್ನು ಒಂದು ಅಷ್ಟು ರೆಕ್ಕೆಗಳನ್ನು ನೀವು ತಗೊಂಡು ಬಂದು ಮೊದಲೇ ಫಸ್ಟು ಒಣಗಿಸಿಟ್ಕೊಳ್ಳಿ ಸ್ನೇಹಿತರೆ. ಯಾಕಂದರೆ ಅಮಾವಾಸ್ಯೆ, ಹುಣ್ಣಿಮೆ ಈ ರೀತಿ ಭಾನುವಾರದ ದಿನಗಳಲ್ಲಿ ನಾವು ಜಾಸ್ತಿ ಈ ಎಲೆಗಳನ್ನು ಬಳಸೋದ್ರಿಂದ ನೀವು ತುಂಬಾ ತಗೊಂಡು ಬಂದು ಇಟ್ಕೊಂಡ್ರೂ ಕೂಡ ಇದು ಎಲ್ಲೂ ವೇಸ್ಟ್ ಆಗೋದಿಲ್ಲ. ಒಂದಷ್ಟು ಎಲೆಗಳನ್ನು ತಗೊಂಡು ಬಂದು ಒಣಗಿಸ್ಬಿಟ್ಟು ಅದರಲ್ಲಿ ನೀವು ನಿಮ್ಮ ಪೂಜೆ ಮನೆಯಲ್ಲಿ ಬಳಸುವಂಥ ಸಾಂಬ್ರಾಣಿ ಇರುತ್ತಲ್ವ, ಆ ಸಾಂಬ್ರಾಣಿಯನ್ನೇ ಇದಕ್ಕೆ ಸ್ವಲ್ಪ ಹಾಕಿ, ಕರ್ಪೂರ ಇದ್ದರೆ ಪಚ್ಚ ಕರ್ಪೂರ ಹಾಕಿ, ಇಲ್ಲ ಅಂದರೆ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ, ನಾರ್ಮಲ್ಲಾಗಿರುವಂಥ ಕರ್ಪೂರವನ್ನು ಹಾಕಿ. ಇದ್ರ ಒಳಗಡೆ ಇನ್ನು ವಿಶೇಷವಾಗಿ ಒಂದು ವಸ್ತುನ ತಿಳಿಸ್ತೀನಿ, ಜೀರಿಗೆ. ಒಂದು ಸ್ಪೂನಷ್ಟು ಜೀರಿಗೆ ಹಾಕಬೇಕು. ಇದನ್ನು ಚೆನ್ನಾಗಿ ಉರಿಸ್ಬಿಡಿ. ಆ ಹೊಗೆಯೆಲ್ಲ ಆಡಿದಾಗ ಮನೆಯೆಲ್ಲ ಓಡಾಡಬೇಕು ನೀವು. ನಿಮ್ಮ ಮನೆಯಲ್ಲಿ ಪೂರ್ತಿ ನಿಮ್ಮ ಮನೆ ಎಷ್ಟು ಜಾಗ ಇರುತ್ತೆ ನೋಡಿ, ಅಷ್ಟು ರೂಮ್ಗಳನ್ನು ಕೂಡ ನೀವು ಓಡಾಡಬೇಕು. ಭಾನುವಾರದ ದಿನ ಸಂಜೆ ಆರು ಗಂಟೆಯ ಮೇಲೆ ಈ ಪರಿಹಾರಗಳನ್ನು ಮಾಡ್ಕೊಳ್ಬೇಕು. ಯಾವಾಗಲೂ ಅಷ್ಟೇ ಬೆಳಗ್ಗೆ ಸಮಯಗಳಲ್ಲಿ ಮಾಡ್ಕೊಳ್ಬಾರ್ದು. ಸಂಧ್ಯಾಕಾಲದಲ್ಲಿ ಮಾಡಿಕೊಂಡಾಗ ಮನೆಗೆ ಪಾಸಿಟಿವ್ ವೈಬ್ಸ್ ಅನ್ನೋದು ಜಾಸ್ತಿ ಬರುತ್ತೆ ಸ್ನೇಹಿತರೆ. ನಮಗೆ ಆ ಸಮಯ ಅನ್ನೋದು ಕೂಡ ಬಹಳ ಮುಖ್ಯವಾಗುತ್ತೆ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಳ್ಳುವ ಸಮಯಗಳಲ್ಲಿ. ಇದನ್ನು ನೀವು ಸಂಧ್ಯಾಕಾಲದಲ್ಲೇ ಮಾಡ್ಕೊಳ್ಳಿ. ಇನ್ನು ಆರು ಗಂಟೆಯ ಮೇಲೆ ನೀವು ಎಷ್ಟೊತ್ತುವರೆಗೂ ಆದರೂ ಮಾಡ್ಕೊಳ್ಬಹುದು. ಇದಕ್ಕೆ ಹೋಗ್ತಾ ಹೋಗ್ತಾ ಸಮಯ ಏನೂ ಇಲ್ಲ, ಅಂದರೆ ಹನ್ನೆರಡು ಗಂಟೆಯ ಒಳಗಡೆ ಮಾತ್ರ ಈ ಪರಿಹಾರವನ್ನು ಮಾಡಿಕೊಂಡು ಮನೆ ಒಳಗಡೆ ಎಲ್ಲ ನೀವು ಇದನ್ನು ಸುತ್ತಾಕುವಾಗ ಹೇಳ್ಕೊಳ್ಬೇಕು. ನಿಮಗಿರುವ ಏನೇ ಸಮಸ್ಯೆಗಳಿದ್ದರೂ ಮನಸ್ಸಲ್ಲಿ ಹೇಳ್ಕೊಳ್ಳಿ. ಈ ಸಮಸ್ಯೆಗಳು, ಈ ಕಠಿಣ ಬಾಧೆಗಳಿಂದ, ಈ ಕಣ್ಣೀರಿಂದ ನಾವು ಹೊರಗಡೆ ಬರಬೇಕು, ದಾರಿಯನ್ನು ತೋರಿಸಮ್ಮ ಅಂತ ನೀವು ಕೇಳಿಕೊಂಡು ಇದನ್ನು ಮಾಡಿಕೊಂಡಾಗ ಎಷ್ಟು ಚೆನ್ನಾಗಿ ನಿಮಗೆ ಆ ಒಂದು ವೈಬ್ರೇಷನ್ ಅನ್ನೋದು ಗೊತ್ತಾಗುತ್ತೆ. ಬದಲಾವಣೆ, ಚೇಂಜಸ್ ಅನ್ನೋದು ತುಂಬ ಚೆನ್ನಾಗಿ ಆಗಿಬಿಡುತ್ತೆ. ಇದನ್ನು ಎಲ್ಲರೂ ಕೂಡ ಮಾಡ್ಕೊಳ್ಬಹುದು, ಇಂಥವರೇ ಮಾಡ್ಕೊಳ್ಬೇಕು ಅಂತೇನೂ ಇಲ್ಲ. ಇದನ್ನು ಮಾಡಿಕೊಳ್ಳುವಾಗ ಮನೆಯಲ್ಲಿ ಇರುವಂಥ ಸದಸ್ಯರು ಇರ್ತಾರಲ್ವ, ಏನು ಕೆಟ್ಟ ಆಲೋಚನೆ ಏನಾದರೂ ಇದ್ದರೆ, ತುಂಬ ಲೇಸಿನೆಸ್ ಇದೆ, ಇದರಿಂದ ಏನು ನಮಗೆ ಒಂದು ಚುರುಕಾಗಿ ಇಲ್ಲ ಮಕ್ಕಳು ಕೂಡ ಅಂತ ಹೇಳಿದ್ರೆ, ಇದನ್ನೆಲ್ಲ ನಾವು ಮಾಡಿದಾಗ ಮಕ್ಕಳು ಕೂಡ ತುಂಬ ಚುರುಕಾಗ್ತಾರೆ, ಆ್ಯಕ್ಟಿವ್ ಆಗಿ ಇರ್ತಾರೆ, ಆರೋಗ್ಯವಾಗಿರ್ತಾರೆ. ನಮಗೆ ಎಲ್ಲದಕ್ಕೂ ಮುಖ್ಯವಾಗಿ ಆರೋಗ್ಯ ಅನ್ನೋದೇ ತುಂಬ ದೊಡ್ಡದು ಸ್ನೇಹಿತರೆ. ಆರೋಗ್ಯವನ್ನು ಕಾಪಾಡ್ಕೊಳ್ಳಿ ಎಲ್ರಿಗೂ. ಆರೋಗ್ಯ ಅನ್ನೋದಿದ್ದರೆ ಇವತ್ತಲ್ಲ ನಾಳೆ ನಾವು ದುಡ್ಡನ್ನು ಸಂಪಾದನೆ ಮಾಡಬಹುದು, ಏನು ಬೇಕಾದರೂ ಗಳಿಸ್ಕೊಳ್ಬಹುದು. ಆರೋಗ್ಯನೇ ಇಲ್ಲ ಅಂದರೆ ಏನು ಮಾಡಿಕೊಂಡ್ರೂ ಕೂಡ ವ್ಯರ್ಥ ಆಗುತ್ತಲ್ವಾ. ಅದಕ್ಕೆ ಈ ಪರಿಹಾರವನ್ನು ಭಾನುವಾರ ಮಾಡ್ಕೊಳ್ಳಿ. ಮಕ್ಕಳ ಕೈಯಲ್ಲಿ, ದೊಡ್ಡೋರು ಎಲ್ಲರೂ ಕೂಡ ಅರ್ಘ್ಯವನ್ನು ಬಿಡಿ ಸೂರ್ಯ ಭಗವಾನನಿಗೆ. ಭಾನುವಾರದ ದಿನ ಯಾರು ಈ ಕೆಲಸಗಳನ್ನು ಮಾಡ್ತಾರೋ, ಇನ್ನು ದಂಪತಿಗಳು ಮ ಮಕ್ಕಳಾಗಿಲ್ಲ ಅಂತ ಹೇಳಿದ್ರೆ ಅವರು ರೆಡ್ ಹೂವುಗಳನ್ನು, ಗುಲಾಬಿ ಹೂಗಳನ್ನು ಹಾಕಿ ಬಿಡಿ, ಒಳ್ಳೆಯದಾಗುತ್ತೆ.